ಈ ಪ್ರಸ್ತುತ ವಿಷಯ ಏನು, ಬಾನು ಮುಷ್ತಾಕ್ ಅವ್ರನ್ನ ದಸರಾ ಆರಂಭೋತ್ಸವಕ್ಕೆ ಉದ್ಘಾಟಕರಾಗಿ ಕರೆದಿರುವುದು ಒಂದು ವಿಷಯ ಚರ್ಚೆ ಆಗಿದೆ. ನಮ್ಮ ಪ್ರಕಾರ ಹೇಳ್ಬೇಕಂದ್ರೆ ಈ ಚರ್ಚೆ ಆಗಿದರೆ ಈ ದೇಶದ ದೊಡ್ಡ ದುರಂತ ಅಂತ ಹೇಳ್ಬೋದು.
ಓಹೋ, ಇಷ್ಟೊಂದು ದೂರಾಲೋಚನೆ ಮಾಡಿದ್ಯಾ ನೀನು?
ಯಾಕಂದ್ರೆ ಒಬ್ಬ ಲೇಖಕಿ, ಅಲ್ಪಸಂಖ್ಯಾತ ಲೇಖಕಿ, ಕನ್ನಡ ಭಾಷೆಗೆ ಪ್ರಪಂಚದ ಅತ್ಯುನ್ನತ ಒಂದು ಪ್ರಶಸ್ತಿಯನ್ನ ತಂದುಕೊಟ್ಟವರಿಗೆ ಕರ್ನಾಟಕ ಸರ್ಕಾರ ಗೌರವ ಕೊಡ್ತಿದೆ. ಆದರೆ ಅದೇ ನಿಟ್ಟಿನಲ್ಲಿ ಅವರ ವೈಯಕ್ತಿಕವಾದ ಆಸ್ತಿಕ ಮತ್ತು ನಾಸ್ತಿಕತೆಯನ್ನ ಪ್ರಶ್ನೆ ಮಾಡೋದಕ್ಕೆ ನಾವು ನೀವ್ಯಾರು?
ಈ ರಾಜ್ಯದ ಪ್ರಜೆಗಳು ಸ್ವಾಮಿ ನಾವು.
ಇದು ಬಾನು ಮುಷ್ತಾಕ್ ಅವರು ಆ ಪ್ರಶ್ನೆ ಮಾಡಬೇಕಾಗಿತ್ತು, ಬಾನು ಮುಷ್ತಾಕ್ ಅವರು ಆನ್ಸರ್ ಮಾಡಬೇಕು. ಇಂದಿನ ಚರ್ಚಾ ವಾಹಿನಿಗಳಲ್ಲಿ, ಟಿವಿ ಡಿಬೇಟ್ಗಳಲ್ಲಿ ನಾವು ನೀವು ಮಾತಾಡೋದಕ್ಕೆ ಯಾರು?
ಈ ರಾಜ್ಯದ ನಾಗರಿಕರು ನಾವೆಲ್ಲ ಸೇರಿ ವೋಟ್ ಹಾಕಿನೇ ಸರ್ಕಾರಗಳ ನಿರ್ಮಾಣ ಆಗೋದು. ನಾವ್ ಯಾರು ಅಂತ ಕೇಳಕ್ಕೆ ನೀವ್ಯಾರು?
ಸರ್ಕಾರ ಅಂದ್ರೆ ನಾವು ಸರ್ಕಾರ ಬುಚ್ಚ ಬಾಯ್ದ.
ಆಸ್ತಿಕತೆ ಮತ್ತು ನಾಸ್ತಿಕತೆ ಸಂವಿಧಾನದ ಪ್ರಕಾರ ಒಬ್ಬ ವ್ಯಕ್ತಿಯ ಅವರ ವೈಯಕ್ತಿಕ ವಿಚಾರ. ಈಗ ಸರ್ಕಾರ ಅವರಿಗೆ ಅಧಿಕೃತವಾದ ಆಹ್ವಾನ ನೀಡಿದೆ, ಅದನ್ನ ಒಪ್ಪದು ಬಿಡೋದು ಬಾನು ಮುಷ್ತಾಕ್ ಮೇಡಮ್ ಅವ್ರದ್ದು. ನಾವು ನೀವು ಮಾತಾಡೋದ್ರಲ್ಲಿ ಏನ್ ಅರ್ಥ ಇದೆ? ಇದರಲ್ಲಿ ದಸರಾ ಉದ್ಘಾಟನೆ ಮಾಡಿದ್ಯಾರು, ಅವ್ರು ಯಾರು ಮಾಡಿದ್ರು, ಟಿಪ್ಪು ಸುಲ್ತಾನ್ ಮಾಡಿಲ್ಲ, ಹೈದರಾಲಿ ಮಾಡಿಲ್ಲ ಅಂದ್ರೆ ಯಾಕೆ ಸರ್ ಮಿರ್ಜಾ ಇಸ್ಮಾಯಿಲ್ ದಿವಾನ್ರಾದಾಗ ದಸರಾ ನಡೆದಿಲ್ವಾ? ನಿಸಾರ್ ಅಹಮದ್ ಅವರು ದಸರಾ ಉದ್ಘಾಟನೆ ಮಾಡಿದಾಗ ಈ ಮಾತಾಡ್ತಿದಾರಲ್ಲ ಮತಾಂದ್ರು, ಎಲ್ಲಿ ಕುಳ್ತಿದ್ರು ಅವರು?
ಅಲ್ಲಪ್ಪ, ಭುವನೇಶ್ವರಿ ಅನ್ನೋಳು ಕನ್ನಡ ಮಾತೆ, ಅವಳ ಬಗ್ಗೆನೇ ಆಕ್ಷೇಪ ಇರೋರ್ಗೆ ಹಿಂದೂ ಧಾರ್ಮಿಕ ದೇವಿಯಾದ ಚಾಮುಂಡೇಶ್ವರಿ ಅವ್ರ ಬಗ್ಗೆ ನಂಬಿಕೆ ಯಾವಾಗ ಬಂತು? ದಸರಾ ಉದ್ಘಾಟನೆಗೆ ಆಹ್ವಾನ ಬಂದ ಮೇಲೆ ಅಲ್ವಾ? ಅದಕ್ ಮುಂಚೆ ಇದ್ದಾಗಿರ್ಲಿಲ್ಲ, ಇದ್ದಿದ್ದ ಹೇಳಿರೋರಲ್ಲ.
ಗುಂಡು ತಿಳ್ಕೊಳ್ಳ.
ನೀವ್ ಇನ್ನೊಂದು ವಿಷಯ ಹೇಳಿದ್ರಿ, ಸರ್ ಮಿರ್ಜಾ ಇಸ್ಮಾಯಿಲ್ ಅಲ್ವಾ, ಅವ್ರು ದೀವಾನ್ರು, ಅವ್ರು ಚಾಮುಂಡೇಶ್ವರಿಗೆ ಮೆರವಣಿಗೆ ಆಗ್ಬಾರ್ದು, ನನಗ್ ನಂಬಿಕೆ ಇಲ್ಲ, ನನಗೆ ಅರ್ಶನಾ ಕುಂಕುಮದಲ್ಲಿ ನಂಬಿಕೆ ಇಲ್ಲ ಅಂತ ಮಿರ್ಜಾ ಇಸ್ಮಾಯಿಲ್ ಅವ್ರು ಎಲ್ಲಾದ್ರೂ ಹೇಳ್ಕೊಂಡಿರೋದು ಕೇಳಿದೀರಾ ನೀವು?
<laughs> ಕಿವಿ ಮಂದ.
ಇಲ್ಲ ಅಲ್ವಾ? ಮೂರನೇದು ಯಾರು ನಾಡೋಜ ಬಗ್ಗೆ ಹೇಳಿದ್ರು, ನಿಸಾರ್ ಅಹಮದ್ ಬಗ್ಗೆ. ನಿಸಾರ್ ಅಹಮದ್ ಅವರ ಒಂದು ಕವನದ ಸಾಲು ಯಾವ್ದಾದ್ರು ಹೇಳಿ ನೋಡೋಣ.
ಕವಿತೆನಾ?
ಅವರನ್ನು ಉಲ್ಲೇಖ ಮಾಡಿರೋದ್ರಿಂದ.
ಜೋಗದ ಸಿರಿ.
ಹಾ, ಹೇಳಿ ಮುಂದಕ್ಕೆ.
ನಿತ್ಯೋತ್ಸವ ಕವಿ ಜೋಗದ ಸಿರಿ ಬೆಳಕಿನಲ್ಲಿ.
ಅಯ್ಯೋ ಕೋಡಿ ಬಟ್ವಾಸ.
ಹೇಳಿ ಮುಂದಕ್ಕೆ ಹೇಳಿ, ಎರಡು ಸಾಲ ಹೇಳಿ. ಜೋಗದ ಸಿರಿನೇ ಎರಡು ಸಾಲ ಹೇಳಿ. ಕನ್ನಡದ ಆರಾಧಕರಲ್ವಾ ನೀವು, ಎರಡು ಸಾಲ ಹೇಳಿ.
ನಗುವುದೋ ಅಳುವುದೋ ನೀವೇ ಹೇಳಿ.
ಹೇಳ್ರಿ.
ನಾವು ಮಾತಾಡಕ್ಕೆ ಬಂದಿದೀವಿ, ಹಾಡು ಹೇಳೋದಕ್ಕೆ ಬಂದಿಲ್ಲ.
ಹೌದಾ? ಓಹೋ.
ಹಾಡ್ ಹೇಳ್ಬೇಡ್ರಿ.
ನಿತ್ಯೋತ್ಸವ ಮಾಡಿದ ಕವಿಗಳ
ಹೇಳಿ. ನಾನೇನ್ ಹಾಡಕ್ ಬಂದಿದ್ದೀನ? ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯೇ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದದಿರ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿ ದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ. ಮುಂದಕ್ಕೆ ಹೇಳಿ.
ನಿತ್ಯೋತ್ಸವ ಆದ್ಮೇಲಿನ ಪದ ಯಾವುದು ಸರ್?
ಹೇಳ್ರಿ ಅದು.
ಹೇಳ್ರಪ್ಪ.
ತಾಯಿ ಅನ್ನೋ ಪದ ಹೇಳಕ್ಕೆ ಏನ್ ಸಂಕೋಚ?
ಹೇಳ್ರಿ.
ತಾಯಿ ನಿತ್ಯೋತ್ಸವ.
ನಿಸಾರ್ ಅಹಮದ್ ಅವರು ಕನ್ನಡಾಂಬೆಯನ್ನ ತಾಯಿ ಅಂತ ಒಪ್ಪಿದ್ದಾರೆ, ಬಾನು ಮುಷ್ತಾಕ್ ಅವರು ಒಪ್ಪಿಲ್ಲ ಅಷ್ಟೇ ಸರ್. ಭುವನೇಶ್ವರಿಯನ್ನ ತಾಯಿ ಅಂತ ಬಾನು ಮುಷ್ತಾಕ್ ಅವರು ಒಪ್ಪಿದ್ರ ಇಲ್ವಾ?
ಅದು ಅವರ ಧರ್ಮದ ವಿಚಾರ, ಅವರ ವೈಯಕ್ತಿಕ ವಿಚಾರ.
ಈಗ ಚಾಮುಂಡೇಶ್ವರಿ ಕೂಡ ಹಿಂದೂಗಳ ವೈಯಕ್ತಿಕ ವಿಚಾರ, ಧರ್ಮದ ವಿಚಾರ, ಹೌದು.
ಈಗ ಅವರು ಅಧಿಕೃತವಾಗಿ ಸ್ವೀಕರಿಸಿದ್ದಾರೆ. ಸ್ವೀಕರಿಸಿ ತಾಯಿ ಚಾಮುಂಡೇಶ್ವರಿ ಮೇಲೆ ನನಗೆ ನಂಬಿಕೆ ಇದೆ, ಅವರ ಅನುಗ್ರಹದಿಂದನೇ ನಾವು ಉದ್ಘಾಟನೆ ಮಾಡಕ್ಕೆ ಬಂದಿದ್ದಾರೆ ಅಂತ.
ಇದ್ರಲ್ಲಿ ಅನುಕೂಲ ಸಿಂಧುತ್ವ ಅಂತ ನಿಮಗೆ ಕಾಣಿಸ್ತಾ ಇಲ್ವಾ ಸರ್? ಯಾವಾಗ ದಸರಾಗೆ ಆಹ್ವಾನ ಬಂದಿರಲಿಲ್ಲ ಆಗ ನನ್ನ ಕನ್ನಡಾಂಬೆಯನ್ನ ಕನ್ನಡಾಂಬೆ ಅಂತ ಒಪ್ಲಿಕ್ಕೆ ಕಷ್ಟ. ಈಗ ದಸರಾಗೆ ಆಹ್ವಾನ ಸಿಕ್ಕಿದೆ, ಈಗ ನಾನು ಒಪ್ತೀನಿ, ಇದು ಅನುಕೂಲ ಸಿಂಧುತ್ವ ಅಂತ ನಿಮಗೆ ಅನಿಸ್ತಿಲ್ವಾ? ನಾನು ನಿಮ್ಮ ಅಭಿಪ್ರಾಯ ಕೇಳ್ತೀನಿ.
ಅನುಕೂಲ ಸಿಂಧುತ್ವ ರಾಜಕಾರಣದಲ್ಲಿ ಇದ್ದೇ ಇರುತ್ತೆ.
ಅವ್ರ ರಾಜಕಾರಣಿ ಅಲ್ಲ.
ರಾಜಕಾರಣ ಮಾಡ್ಬೇಕಂತಾನೆ ಮಾಡಿದ್ದಾರೆ. ಯಾವಾಗ ಯಾವಾಗ
ಅಲ್ಲ, ಎರಡು ವಿಚಾರ. ಒಂದು, ಬಾನು ಮುಷ್ತಾಕ್ ಅವರು ರಾಜಕೀಯ ಮಾಡ್ತಾ ಇದಾರೆ ಅಂತ ಅವರಂದ್ರು, ಅದು ಅವರ ಅನಿಸಿಕೆ, ನಂದಲ್ಲ.
ತಿರುಪತಿ ವೆಂಕಟರಮಣ ಸ್ವಾಮಿ ಪಾದ ಗೋವಿಂದ ಗೋವಿಂದ.
ಬಾನು ಮುಷ್ತಾಕ್ ಅವರು ತಮ್ಮ ಮಟ್ಟಿಗೆ ತನಗೆ ಯಾವ್ದು ಅನುಕೂಲನೋ ಅದನ್ನ ಹೇಳಿದ್ರು ಅಷ್ಟೇ. ಮುಂಚೆ ನಂಬಿಕೆ ಇರ್ಲಿಲ್ಲ, ಈ ಕರೆದ ಮೇಲೆ ನಂಬಿಕೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಎರಡನೇದು, ಇವ್ರು ಹೇಳ್ತಾ ಇರೋದು ಅವ್ರು ತಮ್ಮ ನಂಬಿಕೆನೆಲ್ಲ ಬದಿಗೊತ್ತಿ ಅವ್ರು ಯಾರಿಗೂ ಉಪಕಾರ ಮಾಡ್ತಾ ಇಲ್ಲ, ಯಾರಿಗೂ ಯಾವ ಉಪಕಾರನೂ ಮಾಡ್ತಾ ಇಲ್ಲ. ಅವ್ರಿಗೆ ನಂಬಿಕೆ ಇಲ್ಲ ಅಂದ್ರೆ ಅವ್ರು ಬರೋ ಅಗತ್ಯ ಇಲ್ಲ. ಇರಿ, ನಿಸಾರ್ ಅಹಮದ್ ಬಗ್ಗೆ ಮಾತಾಡಿದೀರಾ, ಇಬ್ರು ಒಂದು ಕವನಾನು ಓದ್ದಾಗ ನನಗೆ ಕಾಣಿಸ್ಲಿಲ್ಲ. ನಿತ್ಯೋತ್ಸವ ಕವನನೇ ನಿಮಗ್ ಗೊತ್ತಿಲ್ಲ. ಅವ್ರು ಇನ್ನೊಂದು ಕವನ ಬರೀತಾರೆ, ಬೆಣ್ಣೆ ಕದ್ದ ನಮ್ಮ ಕೃಷ್ಣ ಬೆಣ್ಣೆ ಕದ್ದ ನಮ್ಮ ಅಂತ ಒಂದು ಕವನ ಬರೀತಾರೆ, ಗೊತ್ತಾ? ಗೊತ್ತಾ? ನಿಸಾರ್ ಅಹಮದ್ ಅವ್ರನ್ನ ಇವ್ರನ್ನ ದಯವಿಟ್ಟು ಹೋಲಿಕೆ ಮಾಡಿ ಮಾತಾಡಬೇಡಿ. ಒಂದು, ಒಬ್ಬ ಕವಿನೂ ಇನ್ನೊಬ್ಬ ರಚನಕಾರನೋ ಲೇಖಕಿನೋ ಹೋಲಿಕೆ ಮಾಡಬಾರ್ದು. ಒಬ್ಬ ಕಲಾವಿದರನ್ನ ಇನ್ನೊಬ್ಬರ ಕಲಾವಿದರ ಜೊತೆ ಹೋಲಿಕೆ ಮಾಡಬಾರ್ದು. ಎರಡನೇದು, ನಿಸಾರ್ ಅಹಮದ್ ಅವರ ನಂಬಿಕೆಗಳು, ಭಾವನೆಗಳು ಎಲ್ಲವೂ ಅವರ ಕವನಗಳಲ್ಲಿ ವ್ಯಕ್ತವಾಗಿವೆ. ಹಾಗಾಗಿ they are not comparable sir, sorry.
ಸಾಕಾ ಸಾಕಾ, ಇನ್ನು ಏನಾದ್ರು ಬೇಕಾ? Hello, excuse me.
ಈ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ಬರೀ ಮುಸ್ಲಿಮ್ಸ್ ಅವರು ಕ್ರಿಶ್ಚಿಯನ್ಸ್ ಅವ್ರನ್ನ ಓಲೈಸ್ತಾರೆ, ನಮ್ ಕನ್ನಡದವ್ರನ್ನ ಹೀಯಾಳಿಸ್ತಾರೆ. ಹಿಂದೂ ಹೆಣ್ಮಕ್ಳಿಗೆ ಏನ್ ಮಾಡಿದಾರೆ ಇವರು? ಗ್ಯಾರಂಟಿ ಮಾಡಿದ್ರು, ನಮ್ಮನ್ನೆಲ್ಲ ಗ್ಯಾರಂಟಿ ಆಗಿ ಪರ್ಮನೆಂಟ್ ಆಗಿ ಅಡ ಇಟ್ಬಿಟ್ಟಿದ್ದಾರೆ.
Super super dialogue.
Next ಸಟ್ಟಿ ಸೊತ್ತಾಗ ಸಟ್ಟಿ ಇವ್ರ ಕೆಳಗಡೆ ಇಳ್ದಾಗ ಪ್ರಪಂಚದ ಆಡಳಿತ. ಈಗ ಅವ್ರು ಹೇಳಿದ್ರಲ್ಲ, ಅಯ್ಯೋ ಇನ್ನು ಮೇಡಮ್ಗೆ ತುಂಬಾ ಅವಮಾನ ಮಾಡ್ತಾ ಇದ್ರು. ಅವಮಾನ ಮಾಡ್ತಾ ಇಲ್ಲಪ್ಪ, ಅವರು ನಮ್ಗೆ ನಮ್ ಕರ್ನಾಟಕ ಇದಕ್ಕೆ ಅವಮಾನ ಮಾಡ್ತಿರೋದು. ಇಲ್ಲಿ ಅನ್ನ, ಇಲ್ಲಿ ಬಟ್ಟೆ, ಇಲ್ಲಿ ನೀರು, ಇಲ್ಲಿ ಹುಟ್ಟು ಬೆಳೆದು ನಮ್ಮ ಕರ್ನಾಟಕ ಭುವನೇಶ್ವರಿಗೆ ಅವಮಾನ ಮಾಡ್ತಿರೋದು ಅವರು.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಆಗು, ಕೇಳಿದೀರಾ? ಕಲ್ಲಾಗು ಕಷ್ಟಗಳ ಮಳೆಯೇ ವಿಧಿ ಸುರಿಯೇ.
ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ ಎಲ್ಲರೊಳಗೆ ಒಂದಾಗೋ ಮಂಕುತಿಮ್ಮ ಅಂತ DVG ಹೇಳ್ಬಿಟ್ಟು ಹೊಟ್ಟೋದ್ರು. ಹಾಗಾಗಿ ಎಲ್ಲರಿಗೂ ಒಳಗೆ ಒಂದಾಗಿರೋ ಪ್ರಯತ್ನ ನಾವು ಮಾಡ್ತಾ ಇದೀವಿ. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್ ನಾವು ಮಾಡ್ತಾ ಇದೀವಿ. ನಮ್ಮನ್ನು ಹೊರಗಿಡ್ತಾ ಇದ್ದೀರಿ ಅಂತ ಹೇಳ್ತಾರೋರು ಅವರು.
Super.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.